ಸರ್, ಈಗ ಯತ್ನಾಳ್ ಮತ್ತು ಸಂದರ್ಭದವ್ರ ಬಗ್ಗೆ ಅವರಿಗೆ ಹೈಕಮಾಂಡ್ ಗಮನಕ್ಕೆ ತರೋದಷ್ಟೇನ, ಬಿಗಿಯಾದ ಕ್ರಮ ಆಗ್ಬೇಕು ಅಥವಾ ಉಚ್ಚಾಟನೆ ಆಗ್ಬೇಕು ಅನ್ನೋ ಚರ್ಚೆ ಆಗಿದೆ.
ನೋಡಿ, ಅದ್ರ ಬಗ್ಗೆ ನಾನು ಏನೋ ಇಲ್ಲಿ ಬಹಿರಂಗ ಮಾತನಾಡೋದಕ್ಕಾಗೋದಿಲ್ಲ. ಈಗಾಗಲೇ ವರಿಷ್ಠರ ಅಂಗಳದಲ್ಲಿ ಈಗಾಗಲೇ ಇದೆ ಈ ವಿಚಾರ. ಅವರು ಕೂಡ ಅಲ್ಲಿ ಹೋಗಿ ಶಿಸ್ತು ಸಮಿತಿಯ ಮುಂದೆ ಹಾಜರಾಗಿ ಬಂದಿದ್ದಾರೆ. So ball is already in the high command court. ಅವ್ರು ನಿರ್ಧಾರವನ್ನು ಮಾಡ್ತಾರೆ.
ಸರ್, ತಾವು ಪರ ವಿರೋಧ ಅಂತಂದ್ರೆ ಎರಡು ಬಣಗಳಲ್ಲೂ ಸಹ ಮಾತಾಡಂಗಿಲ್ವಾ ಹೇಗೆ ಅಂತ?
ಯಾರು ಕೂಡ ಈಗ ಶಿಸ್ತನ್ನ ಮೀ ಈಗಾಗಲೇ ಸಾಕಷ್ಟು ಬಾರಿ ನಡೆದಿದೆ. ಇನ್ನೂ ಕೂಡ ಇದೇ ರೀತಿ ಮಾಡ್ಕೊಂಡು ಹೋದ್ರೆ ಕಾರ್ಯಕರ್ತರಿಗೂ ಬೇಸರ ಆಗಿದೆ. ಖಂಡಿತ ಪಕ್ಷದ ಬೆಳವಣಿಗೆಗೂ ಕೂಡ ದೃಷ್ಟಿಯಿಂದನೂ ಕೂಡ ಒಳ್ಳೇದಲ್ಲ. ಅದು ಯಾರೇ ಇದ್ರೂ ಕೂಡ ಅದೆಲ್ಲವೂ ಕೂಡ ಪಕ್ಷದ ಚೌಕಟ್ಟಲ್ಲಿ ಚರ್ಚೆ ಮಾಡಬೇಕು. ಯಾರು ಇನ್ನೂ ಕೂಡ ಹಾದಿ ಬೀದಿಯಲ್ಲಿ ಮಾತನಾಡ್ತಾರೆ ಅದ್ರ ಬಗ್ಗೆ ಗಂಭೀರವಾಗಿ ಕ್ರಮ ಕೈಗೊಳ್ಳಬೇಕು ಅನ್ನೋ ವಿಚಾರವೂ ಕೂಡ ಚರ್ಚೆ ಆಗಿದೆ.
ಸರ್, ಈಗ ನಾಯಕತ್ವ ನಾಯಕತ್ವದ ಬದಲಾವಣೆ ಬಗ್ಗೆ ಕೂಡ ಅವರು ಪ್ರಸ್ತಾಪ ಮಾಡ್ತಾ ಇದ್ರು.
Thank you.
ಕಾರ್ಯಕರ್ತ ವಲಯದಲ್ಲೂ ಕೂಡ ಆ ವಿಚಾರ ಚರ್ಚೆಗೆ ಬರ್ತಾ ಇದೆ ಅಂತ ಹೇಳಿ.
ಅವ್ರ ಮನಸ್ಸಲ್ಲಿ ಏನೇನಿದೆ, ಅವರೇನೋ ಚರ್ಚೆ ಮಾಡ್ತಾರೆ, ಅವೆಲ್ಲವೂ ಕೂಡ ಕೋರ್ ಕಮಿಟಿಲಿ ಚರ್ಚೆ ಆಗಿಲ್ಲ. ಏನೇನು ಇವತ್ತು ನಿಮಗೆ ಬಹಿರಂಗವಾಗಿ ಹೇಳಿದ್ದೇವೆ, ಕೋರ್ ಕಮಿಟಿಲಿ ಏನೇನು ಚರ್ಚೆ ಆಗಿದೆ ಎಲ್ಲವೂ ಕೂಡ ತಮ್ಮ ಗಮನಕ್ಕೆ ತರ್ತಕ್ಕಂಥ ಕೆಲಸ ನಾನು ಮಾಡಿದ್ದೇನೆ.
ಸರ್, ತಾವು ಪರ ವಿರೋಧ ಚರ್ಚೆ ಇಲ್ಲ ಅಂತ ಹೇಳ್ತೀರಾ. ಯತ್ನಾಳ್ ಅವರು ನಿನ್ನೆ ಮಾತಾಡ್ತಾ ನಾನು ಸೈಲೆಂಟು, ಜಾರಕಿಹೊಳಿ ಅವರು ವೈಲೆಂಟ್ ಆಗ್ತಾರೆ ಅಂತ ಹೇಳಿ.
ಆಯ್ತು, ಅದು ಅವ್ರನ್ನೇ ಕೇಳಿ. ಈಗಾಗಲೇ ಹೇಳಿದ್ನಲ್ಲ, ಅವ್ರ ಅಭಿಪ್ರಾಯಗಳನ್ನ ಏನು ತಿಳಿಸ್ಬೇಕು ಅಥವಾ ದೆಹಲಿ ವರಿಷ್ಠರ ಮುಂದೆ, ಡಿಸಿಪ್ಲಿನರಿ ಕಮಿಟಿ ಮುಂದೆ, ಶಿಸ್ತು ಕಮಿಟಿ ಮುಂದೆ ತಿಳಿಸಿದ್ದಾರೆ. ಏನು ಕ್ರಮವನ್ನು ಕೈಗೊಳ್ತಾರೆ ಕಾದ್ ನೋಡೋಣ. Thank you.
Sir, ಈಗ ಯತ್ನಾಳ್ ಮತ್ತು ಸಂದರ್ಭದವ್ರ ಬಗ್ಗೆ ಅವರಿಗೆ ಹೈಕಮಾಂಡ್ ಗಮನಕ್ಕೆ ತರೋದಷ್ಟೇನ, ಬಿಗಿಯಾದ ಕ್ರಮ ಆಗ್ಬೇಕು ಅಥವಾ ಉಚ್ಚಾಟನೆ ಆಗ್ಬೇಕು ಅನ್ನೋ ಚರ್ಚೆ ಆಗಿದೆ.
ನೋಡಿ, ಅದ್ರ ಬಗ್ಗೆ ನಾನು ಏನು ಇಲ್ಲಿ ಬಹಿರಂಗ ಮಾತನಾಡೋದಕ್ಕಾಗೋದಿಲ್ಲ. ಈಗಾಗಲೇ ವರಿಷ್ಠರ ಅಂಗಳದಲ್ಲಿ ಈಗಾಗಲೇ ಇದೆ ಈ ವಿಚಾರ. ಅವರು ಕೂಡ ಅಲ್ಲಿ ಹೋಗಿ ಶಿಸ್ತು ಸಮಿತಿಯ ಮುಂದೆ ಹಾಜರಾಗಿ ಬಂದಿದ್ದಾರೆ. So ball is already in the high command court. ಅವ್ರು ನಿರ್ಧಾರವನ್ನು ಮಾಡ್ತಾರೆ.
ಸರ್, ತಾವು ಪರ ವಿರೋಧ ಅಂತಂದ್ರೆ ಎರಡು ಬಣಗಳಲ್ಲೂ ಸಹ ಮಾತಾಡಂಗಿಲ್ವಾ ಹೇಗೆ ಅಂತ?
ಯಾರು ಕೂಡ ಈಗ ಶಿಸ್ತನ್ನ ಮೀ ಈಗಾಗಲೇ ಸಾಕಷ್ಟು ಬಾರಿ ನಡೆದಿದೆ. ಇನ್ನೂ ಕೂಡ ಇದೇ ರೀತಿ ಮಾಡ್ಕೊಂಡು ಹೋದ್ರೆ ಕಾರ್ಯಕರ್ತರಿಗೂ ಬೇಸರ ಆಗಿದೆ. ಖಂಡಿತ ಪಕ್ಷದ ಬೆಳವಣಿಗೆಗೂ ಕೂಡ ದೃಷ್ಟಿಯಿಂದನೂ ಕೂಡ ಒಳ್ಳೇದಲ್ಲ. ಅದು ಯಾರೇ ಇದ್ರೂ ಕೂಡ ಅದೆಲ್ಲವೂ ಕೂಡ ಪಕ್ಷದ ಚೌಕಟ್ಟಲ್ಲಿ ಚರ್ಚೆ ಮಾಡಬೇಕು. ಯಾರು ಇನ್ನೂ ಕೂಡ ಹಾದಿ ಬೀದಿಯಲ್ಲಿ ಮಾತನಾಡ್ತಾರೆ ಅದ್ರ ಬಗ್ಗೆ ಗಂಭೀರವಾಗಿ ಕ್ರಮ ಕೈಗೊಳ್ಳಬೇಕು ಅನ್ನೋ ವಿಚಾರವೂ ಕೂಡ ಚರ್ಚೆ ಆಗಿದೆ.
ಸರ್, ಈಗ ನಾಯಕತ್ವ ನಾಯಕತ್ವದ ಬದಲಾವಣೆ ಬಗ್ಗೆ ಕೂಡ ಅವರು ಪ್ರಸ್ತಾಪ ಮಾಡ್ತಾ ಇದ್ರು.
Thank you.
ಕಾರ್ಯಕರ್ತ ವಲಯದಲ್ಲೂ ಕೂಡ ಆ ವಿಚಾರ ಚರ್ಚೆಗೆ ಬರ್ತಾ ಇದೆ ಅಂತ ಹೇಳಿ.
ಅವ್ರ ಮನಸ್ಸಲ್ಲಿ ಏನೇನಿದೆ, ಅವರೇನೋ ಚರ್ಚೆ ಮಾಡ್ತಾರೆ, ಅವೆಲ್ಲವೂ ಕೂಡ ಕೋರ್ ಕಮಿಟಿಲಿ ಚರ್ಚೆ ಆಗಿಲ್ಲ. ಏನೇನು ಇವತ್ತು ನಿಮಗೆ ಬಹಿರಂಗವಾಗಿ ಹೇಳಿದ್ದೇವೆ, ಕೋರ್ ಕಮಿಟಿಲಿ ಏನೇನು ಚರ್ಚೆ ಆಗಿದೆ ಎಲ್ಲವೂ ಕೂಡ ತಮ್ಮ ಗಮನಕ್ಕೆ ತರ್ತಕ್ಕಂಥ ಕೆಲಸ ನಾನು ಮಾಡಿದ್ದೇನೆ.
ಸರ್, ತಾವು ಪರ ವಿರೋಧ ಚರ್ಚೆ ಇಲ್ಲ.
ಅಂತ ಹೇಳ್ತೀರಾ? ಯತ್ನಾಳ್ ಅವರು ನಿನ್ನೆ ಮಾತಾಡ್ತಾ ನಾನು ಸೈಲೆಂಟು, ಜಾರಕಿಹೊಳಿ ಅವರು ವೈಲೆಂಟ್ ಆಗ್ತಾರೆ ಅಂತ ಹೇಳಿ.
ಆಯ್ತು, ಅದು ಅವ್ರನ್ನೇ ಕೇಳಿ. ಈಗಾಗಲೇ ಹೇಳಿದ್ನಲ್ಲ, ಅವ್ರ ಅಭಿಪ್ರಾಯಗಳನ್ನ ಏನು ತಿಳಿಸ್ಬೇಕು ಅಥವಾ ದೆಹಲಿ ವರಿಷ್ಠರ ಮುಂದೆ, ಡಿಸಿಪ್ಲಿನರಿ ಕಮಿಟಿ ಮುಂದೆ, ಶಿಸ್ತು ಕಮಿಟಿ ಮುಂದೆ ತಿಳಿಸಿದ್ದಾರೆ. ಏನು ಕ್ರಮವನ್ನು ಕೈಗೊಳ್ತಾರೆ ಕಾದು ನೋಡೋಣ. Thank you.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.